ನಾವು ಕೊಡ್ತಾ ಇದ್ದೀವಿ. ಇದುವರೆಗೆ ಇವತ್ತಿನವರೆಗೆ ನಿಮ್ಮ ಏನು ಲೋಪದೋಷ ಆಗಿದೆ, ಆ ಲೋಪದೋಷನ ಸರಿಪಡಿಸ್ಕೊಂಡು ಕಾರ್ಯಕ್ರಮದಲ್ಲಿ ವಿಶ್ವಗುರು ಬಸವಣ್ಣನವರನ್ನು, ಕುವೆಂಪುರವರನ್ನು ಯಾವುದೇ ಕಾರಣಕ್ಕೂ ಕಡೆಗಣನೆ ಆಗಬಾರ್ದು. ಕಡೆಗಣನೆ ಆದರೆ ನಾವೆಲ್ಲ ರೀತಿಯ ಹೋರಾಟಕ್ಕೆ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ಒಂದು ಎಚ್ಚರಿಸೋಕ್ಕೋಸ್ಕರ ಅವ್ರಿಗೆ ಸರ್ಕಾರಕ್ಕೆ, ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಹ ಕೊಡ್ತಾ ಇದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ವಿಶ್ವಗುರು ಬಸವಣ್ಣನವರ ವಿಚಾರಗಳನ್ನು ಎತ್ತಿ ಹಿಡಿಯೋದಕ್ಕೆ ಕರ್ನಾಟಕ ಸರ್ಕಾರ ಇವತ್ತು ಅನೇಕ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ. ಇವತ್ತು ಸಾಂಸ್ಕೃತಿಕ ನಾಯಕ ಎಂದು ಘೋಷಣೆ ಮಾಡಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲೂ ಸುಧಾ ಬಸವಣ್ಣನ ಭಾವಚಿತ್ರವನ್ನು ಕಡ್ಡಾಯವಾಗಿ ಅಳವಡಿಸಬೇಕು ಅಂತೇಳಿ ಆದೇಶ ಮಾಡಿದೆ. ಮೊನ್ನೆ ಇದರಲ್ಲಿ ಬೆಳಗಾವಿ ವಿಧಾನಸೌಧದಲ್ಲೂ ಸುಧಾ ಅನುಭವ ಮಂಟಪದ ಛಾಯಾಚಿತ್ರವನ್ನು ಬಿಡುಗಡೆ ಮಾಡಿದೆ. ಬಸವಣ್ಣವರ ವಿಚಾರಗಳನ್ನ ದಾರಿಲಿ ಎತ್ತಿಡಿತಾ ಸರ್ಕಾರ ಮಾಡ್ತಾ ಇದ್ರೆ, ಆದ್ರೆ ನಮ್ಮ ಮಂಡ್ಯ ಜಿಲ್ಲಾಡಳಿತ ಬಸವಣ್ಣವರ ವಿಚಾರಗಳನ್ನು ಮರೆ ಮಾಡ್ತಾ ಇದೆ. ಇದೆಂಥ ದುರಂತ ಅಂತ ಹೇಳಿ ನಮಗೆ ಇದಾಗ್ತಾ ಇದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಸಾರ್ವಜನಿಕವಾಗಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಇದಿದೆ ಅಂತ ಒಳ್ಳೆ ಅಭಿಪ್ರಾಯ ನಮಗಿದೆ. ಆದರೆ ಜಿಲ್ಲಾಧಿಕಾರಿಗಳೇ ಇದರಲ್ಲಿ ಮೌನ ವಹಿಸಿರೋದು ಯಾಕೆ ಅಂತ ನಮಗೆ ಅನಿಸ್ತಾ ಇದೆ. ಅದಕ್ಕೆ ಒಂದು ಬಸವಣ್ಣವ್ರದ್ದು ಒಂದು ವಚನ ನಮಗೆ ನೆನಪು ಬರ್ತದೆ. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದರೆ ನಿಲ್ಲಬಹುದೇ, ಏರಿ ನೀರೆಂಬಿಡೆ ನಾರಿ ತನ್ನ ಮನೆಯಲ್ಲಿ ಕಳೆವಡೆ ಇನ್ನಾರಿಗೆ ದೂರವೇ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ನಾವು ಮಾನ್ಯ ಜಿಲ್ಲಾಧಿಕಾರಿಗಳನ್ನ 4-5 ಸಾರಿ ಭೇಟಿ ಮಾಡಿ ವಿಚಾರ ಹೇಳಿದ್ದೀವಿ. ನಮ್ಮನ್ನ ಎಲ್ಲ ಸಂಘಟನೆಗಳನ್ನು ಅವ್ರು ಮೀಟಿಂಗ್ ಕರೆದಾಗ ನಾವು ಅದನ್ನು ಮೀಟಿಂಗ್ನಲ್ಲಿ ಪ್ರಸ್ತಾಪ ಮಾಡಿದ್ದೀವಿ. ಸಾಂಸ್ಕೃತಿಕ ನಾಯಕರಾದಂಥ ವಿಶ್ವಗುರು ಬಸವಣ್ಣನವರದ ಪತ್ರಿಕೆಗಳಲ್ಲಿ ಅವರ ಭಾವಚಿತ್ರ ಇರಬೇಕು ಮತ್ತು ಸಭಾಮಂಟಪಕ್ಕೆ ಅವರ ಹೆಸರು ನೀಡಬೇಕು, ಅವರ ವಿಚಾರಗಳು ಎಲ್ಲ ಕಡೆ ಲಾಲರಿಸುವಂಥ ಕೆಲಸಗಳನ್ನ ಮಾಡಿ ಅಂತೇಳಿ ಮನವಿ ಮಾಡಿದಾಗ ಒಪ್ಕೊಂಡು ಆಯಿತು ಅಂತ ಹೇಳಾರೆ. ಅದಕ್ಕೆ ನಮಗೆ ಪ್ರತ್ಯುತ್ತರ ಅವ್ರು ಹೇಳಿಲ್ಲ. ಅವರು ಅದಂತೆ ನಡ್ಕೊಳ್ತಾನೆ ಇನ್ಯಾಕೆ ಮೀಟಿಂಗ್ ಕರೀತಾರೆ? ಸಭೆ ಕರೆಯೋದು ಬರೀ ನಮ್ಮನ್ನು ತೋರ್ಸ್ಕೊಳ್ಳೋದಕ್ಕೆ ಮಾತ್ರ ಕರೀತಾರೆ. ನಮ್ಮ ಅನಿಸಿಕೆ, ನಮ್ಮ ಭಾವನೆಗಳನ್ನ ನಾವು ವ್ಯಕ್ತಪಡಿಸಿದಾಗ ಅದನ್ನು ಕಾರ್ಯರೂಪಕ್ಕೆ ತರದೇ ಇರೋದು ದುರ್ದೈವ ಆಗಿದೆ. ಅದನ್ನು ಮತ್ತೆ ಅವ್ರಿಗೆ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಎಚ್ಚರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಹಿಂದಿನಿಂದಲೂ ಸುಧಾ ಮನುವಾದಿಗಳು ಬಸವಣ್ಣನವರ ಹೆಸರನ್ನು, ಬಸವಣ್ಣನ ವಿಚಾರಗಳನ್ನು ಅವ್ರನ್ನ ಬೆಳಕು ಬರ್ದಂಗೆ ಮಾಡ್ತಾ ಇದ್ದಾರೆ. ಬಸವಣ್ಣನವರು ಒಬ್ಬರು ಸೂರ್ಯನಿಗೆ ಸಮಾನವಾದಂಥ ವ್ಯಕ್ತಿಯು. ಅವರ ಪ್ರಚಾರ, ಅವರ ಬೆಳಕನ್ನು ಯಾರ ಕೈಲೂ ತಡೆಯೋದಕ್ಕೆ ಸಾಧ್ಯವಿಲ್ಲ. ಬಸವಣ್ಣನವರಿಗೆ ಮರೆಮಾಚದೆ ಮೋಡ ಬಂದು ಏನೋ ಒಂದು 5 ನಿಮಿಷ ಮರೆಯಾಕ್ಬೋದೇ ಹೊರತು ಬಸವಣ್ಣನವರ ಹೆಸರನ್ನ ಮರೆಮಾಚಕ್ಕಾಗಲಿಲ್ಲ ಅಂತ ಯಾರು ಕುತಂತ್ರ ಷಡ್ಯಂತ್ರ ಮಾಡುವವರಿದ್ದರೆ ಅಂಥವ್ರನ್ನ ಹೊರಗಟ್ಟಿ ಅದಕ್ಕೆ ಸರ್ಕಾರ ಸೂಕ್ತವಾದ ಕ್ರಮ ಕೈಗೊಂಡು ಜಿಲ್ಲಾಡಳಿತ ಸೂಕ್ತವಾದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಇಲ್ಲ ಬೀದಿಗಿಳಿದು ನಾವು ಹೋರಾಟ ಮಾಡೋದಕ್ಕೆ ದಯಮಾಡಿ ಅದಕ್ಕೆ ಬಿಡಬಾರ್ದು ಅಂತೇಳಿ ಈ ತಮ್ಮ ಮುಖಾಂತರ ನಾವು ಜಿಲ್ಲಾಡಳಿತವನ್ನು ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಸರ್, ಸಮ್ಮೇಳನದಲ್ಲಿ ಒಂದು ನಿಮಿಷ, ಸಮ್ಮೇಳನದಲ್ಲಿ ಆಹಾರ ಚರ್ಚೆ ಆಗ್ತಾ ಇದೆ, ನಿಮ್ಮ ಅನಿಸಿಕೆ ಏನು ಸರ್?
ಅಲ್ಲ, ಒಂದ್ ಕಡೆ ಇದು
ಸರ್, ಆಹಾರ ಪದ್ಧತಿ ತಮ್ಮ ತಮ್ಮ ಮನೆಗಳಲ್ಲಿ ಏನು ಬೇಕಾದ್ರೆ ಮಾಡ್ಕೊಳ್ಳೋಣ. ನಾವು ವೈಯಕ್ತಿಕವಾಗಿ ನಮ್ಮ ಕಾರ್ಯಕ್ರಮಗಳು ಮಾಡಿದಾಗ ನಾವು ಆಹಾರ ಪದ್ಧತಿನ ನಾವು ಯಾವ ರೀತಿನಾದ್ರು ಬೇಕಾದ್ರೆ ಮಾಡ್ಕೊಳ್ಳೋಣ. ಆದರೆ ಇದು ಕನ್ನಡ ಸಾಹಿತ್ಯ ಸಮ್ಮೇಳನ. ಈ ಸಮ್ಮೇಳನಕ್ಕೆ ಬೇರೆ ಹೊರದೇಶದಿಂದ, ಬೇರೆ ರಾಜ್ಯಗಳಿಂದ ಅನೇಕ ಪ್ರಜ್ಞಾವಂತರು, ಬುದ್ಧಿಜೀವಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಸಂತರು, ಸಾಹಿತಿಗಳು ಮತ್ತು ಎಲ್ಲರೂ ಸುಧಾ ಆ ಒಂದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಈ ಒಂದು ಇದರಲ್ಲಿ ಸಸ್ಯಾಹಾರ ಬಿಟ್ಟರೆ ಬೇರೆ ಆಹಾರ ಪದ್ಧತಿನ ಮಾಡೋದು ಅದು ಸೌಮ್ಯ ಅಲ್ಲ, ಒಳ್ಳೆಯದು ಅಲ್ಲ. ಅದು ದಯವಿಟ್ಟು ಅದನ್ನು ಮಾಡೋದಕ್ಕೆ ಜಿಲ್ಲಾಡಳಿತ ಅವಕಾಶ ಕೊಡಬಾರ್ದು ಅದಕ್ಕೆ.